Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎರಡೇ ಎರಡು ಹನಿ ಪಲ್ಸ್ ಪೋಲಿಯೋ ನಿಮ್ಮ ಮಗುವಿಗೆ ಜೀವಾಮೃತ.
ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ,
ಪೋಲಿಯೋ ಮುಕ್ತ ದೇಶಕ್ಕಾಗಿ ಪಲ್ಸ್ ಪೋಲಿಯೋ.
5 ವರ್ಷದೊಳಗಿನ ಮಕ್ಕಳನ್ನೆಲ್ಲ ಕರೆತನ್ನಿ ಪೋಲಿಯೋ ಕೇಂದ್ರಕ್ಕೆ,
ಪಲ್ಸ್ ಪೋಲಿಯೋ ಹನಿಗೆ.
ಎರಡೇ ಎರಡು ಹನಿ ಪಲ್ಸ್ ಪೋಲಿಯೋ ನಿಮ್ಮ ಮಗುವಿಗೆ ಜೀವಾಮೃತ.
ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ.
ಆರೋಗ್ಯವೇ ಭಾಗ್ಯ, ಆರೋಗ್ಯವಂತ ಮಕ್ಕಳು ದೇಶದ ಸಂಪತ್ತು. ಪೋಲಿಯೋ ಒಂದು ಭಯಾನಕ ರೋಗ. ಮುಳಬಾಗಿಲು ತಾಲೂಕು ನೋಡಲ್ ಅಧಿಕಾರಿಗಳಾದ ಡಾಕ್ಟರ್ ಕಮಲಾ ತಾಯಂದಿರ ಸಭೆಯಲ್ಲಿ ಜಾಗೃತಿ ಮೂಡಿಸಿದರು. ನಗರದ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಭಾನುವಾರ ಏರ್ಪಡಿಸಿದ್ದ ಪೋಲಿಯೋ ಲಸಿಕಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಭಾರತದಲ್ಲಿ ಕಳೆದ ಒಂದು ದಶಕದಲ್ಲಿ ಯಾವುದೇ ಪೋಲಿಯೋ ಪ್ರಕರಣಗಳು ವರದಿಯಾಗಿರುವುದಿಲ್ಲ. ಭಾರತ ದೇಶವು ಪೋಲಿಯೋ ಮುಕ್ತ ರಾಷ್ಟ್ರ ಎಂದು 2014ರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಘೋಷಿಸಿದೆ. ಆದರೂ ಕೂಡ ಪಕ್ಕದ ನೆರೆಯ ದೇಶಗಳಾದ ಪಾಕಿಸ್ತಾನ, ಆಫ್ಘಾನಿಸ್ತಾನ ದೇಶದಲ್ಲಿ 2024ರಲ್ಲಿ 12 ಪ್ರಕರಣಗಳು ಕಂಡುಬಂದಿದೆ ಎಂದು ವರದಿ ತಿಳಿಸಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಆರೋಗ್ಯ ಇಲಾಖೆ ಪೋಲಿಯೋ ಕಾರ್ಯಕ್ರಮವನ್ನು ಮುಳಬಾಗಿಲು ತಾಲೂಕು ಮತ್ತು ನಗರದಲ್ಲಿ ಯಶಸ್ವಿಯಾಗಿ ಹಾಗೂ ಗುಣಾತ್ಮಕವಾಗಿ ನಡೆಸಲು ನಿರ್ಧರಿಸಿದೆ. ತಾಲೂಕಿನ ಆರೋಗ್ಯ ವಿಭಾಗದ ಅಡಿಯಲ್ಲಿ ಬರುವ ಒಟ್ಟು 131 ಬೂತ್ಗಳಲ್ಲಿ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ನೆರವಿನೊಂದಿಗೆ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ನಮ್ಮ ಆರೋಗ್ಯ ಇಲಾಖೆಯು ಭಾಗವಹಿಸಿ 5 ವರ್ಷದೊಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಾಳೆ ಅಂಗನವಾಡಿ ಕೇಂದ್ರಗಳು, ಬಸ್ ನಿಲ್ದಾಣ, ಖಾಸಗಿ ನರ್ಸಿಂಗ್ ಹೋಮ್ ಮತ್ತು ಮನೆ ಮನೆಗೆ ತೆರಳಿ ಪೋಲಿಯೋ ಲಸಿಕೆ ಹಾಕಲು ನಿರ್ಧರಿಸಿದ್ದು, ಪೋಷಕರು ಸಹಕರಿಸಲು ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಆಯುಷ್ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಮೇಶ್, ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಸುಗುಣ, ನಗರದ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ಅಧಿಕಾರಿಗಳಾದ ಡಾಕ್ಟರ್ ಸುರೇಂದ್ರ, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ರೇಣುಕಾದೇವಿ, ಎಂ ರಾಜು, ಚಿದಾನಂದ್ ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
5 ವರ್ಷದೊಳಗಿನ ಮಕ್ಕಳನ್ನೆಲ್ಲ ಕರೆತನ್ನಿ ಪೋಲಿಯೋ ಕೇಂದ್ರಕ್ಕೆ,
ಪಲ್ಸ್ ಪೋಲಿಯೋ ಹನಿಗೆ.
ಎರಡೇ ಎರಡು ಹನಿ ಪಲ್ಸ್ ಪೋಲಿಯೋ ನಿಮ್ಮ ಮಗುವಿಗೆ ಜೀವಾಮೃತ.
ಜನವರಿ ಪೋಲಿಯೋ ಭಾನುವಾರ. ಹುಟ್ಟಿನಿಂದ 5 ವರ್ಷದೊಳಗಿನ ನಿಮ್ಮ ಮಕ್ಕಳಿಗೆ 2 ಹನಿ ಪೋಲಿಯೋ ಲಸಿಕೆ ತಪ್ಪದೆ ಹಾಕಿಸಿ.
ಈ ಹಿಂದೆ ಎಷ್ಟೇ ಬಾರಿ ಹಾಕಿಸಿದ್ದರೂ ಸಹಿತ ಈ ಬಾರಿಯೂ ತಪ್ಪದೇ ಹಾಕಿಸಿ.
ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಬಸ್ ನಿಲ್ದಾಣ, ರೈಲು ನಿಲ್ದಾಣ, ಅಂಗನವಾಡಿಗಳಲ್ಲಿ ಮತ್ತು ಶಾಲೆಗಳಲ್ಲಿ ಹಾಗೂ ಕೊಳಚೆ ಪ್ರದೇಶ ಮುಂತಾದೆಡೆ ತೆರೆದಿರುವ ಪೋಲಿಯೋ ಬೂತ್ಗಳಲ್ಲಿ ತಪ್ಪದೇ ಹಾಕಿಸಿ.
ಜೀವನದ
ಅಂದರೆ ಲೈಕ್ 5 ವರ್ಷಕ್ಕೊಂದ್ಸತಿ ನಾವೇನು ನಡೆಸ್ಕೊಂಡ್ ಬರ್ತಾ ಇದ್ದೀವೋ, ಈಗ 0ಇಂದ 5 ಇಯರ್ಸ್ ಅಂತ ಮಕ್ಕಳಿಗೆ Polio ಡ್ರಾಪ್ಸನ್ನು ತಪ್ಪದೆ ಎಲ್ಲರೂ ಸಹ ಹಾಕ್ಸ್ಲೇಬೇಕಾಗುತ್ತೆ. ಯಾಕಂದರೆ ಈ ಒಂದು ಇಮ್ಯುನಿಟಿ, ನಾವೇನು ಏನೇ ಒಂದು ಕಾಯಿಲೆ ಬರಬೇಕು ಅಂದ್ರೂ ನಮಗೆ ರೋಗ ನಿರೋಧಕ ಶಕ್ತಿ ಇರಬೇಕು. ಆ ಒಂದು ಇದರಲ್ಲಿ ಪೋಲಿಯೋ ಇದರಲ್ಲಿ ಯಾವುದೇ ಮಕ್ಕಳಿಗೂ ಸಹ ತೊಂದರೆ ಆಗಬಾರ್ದು ಅಂತ ಹಳ್ಳಿಗಳಲ್ಲಿರ್ಬೋದು ಮತ್ತು ನಗರ ಪ್ರದೇಶಗಳಲ್ಲಿರ್ಬೋದು ಮತ್ತು ಎಲ್ಲೆಲ್ಲಿ ನಮಗೆ ಹೈ ರಿಸ್ಕ್ ಇರುವಂಥ ಏರಿಯಾಗಳಲ್ಲಿ ಎಲ್ಲ ಕಡೆಯೂ ಸಹ 0ರಿಂದ 5 ಇಯರ್ಸ್ ಇರುವಂಥ ಮಕ್ಕಳಿಗೆ ಈ ಒಂದು ಡ್ರಾಪ್ಸನ್ನು ಹಾಕುವಂಥದ್ದು. ಈಗ ನಮ್ಮ ಮುಳಬಾಗಲ್ ತಾಲೂಕಿಗೆ ಬಂದರೆ 17 PHCಗಳಿದೆ ಮತ್ತು 64 ಸಬ್ ಸೆಂಟರ್ ಉಪಕೇಂದ್ರಗಳಲ್ಲೇನು ಎಲ್ಲ ಕಡೆಯೂ ಸಹ ನಮ್ಮ ಆಶಾ ಕಾರ್ಯಕರ್ತರಿರ್ಬೋದು, ನಮ್ಮ ಆರೋಗ್ಯ ಸಹಾಯಕಿಯರು, PHCOS, HIOS ಮತ್ತು ನಮ್ಮ CHOಗಳು ಎಲ್ಲ ಕಡೆಯಿಂದನೂ ಸಹ ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಎಲ್ಲ ಮಕ್ಕಳನ್ನು ಸಹ ತಪ್ಪದೆ ಈ ಕಾರ್ಯಕ್ರಮದಲ್ಲಿ ಈ ಒಂದು ಡ್ರಾಪ್ಸನ್ನು ಹಾಕ್ಕೋಬೇಕು. ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಟೋಟಲ್ಲು 92 ಇದರಲ್ಲಿ ಹಳ್ಳಿ ಇದರಲ್ಲಿ 30 ನಗರ ಪ್ರದೇಶಗಳಲ್ಲಿ ಮತ್ತು 9 ಹೈರಿಸ್ಕ್ ಏರಿಯಾಗಳಲ್ಲಿ ಟೋಟಲ್ಲು 131 ಬೂತ್ಸ್ ಇದೆ. ಎಲ್ಲ ಕಡೆಯೂ ಸಹ ಮಕ್ಕಳು ಒಂದು ಯಾವುದೇ ಮಕ್ಕಳು ವಂಚಿತರಾಗದೆ ಈ ಒಂದು ಡ್ರಾಪ್ಸನ್ನು ಹಾಕ್ಕೋಬೇಕು ಅಂತ ಈಗ 3ನೇ ತಾರೀಕಿಂದ 6ನೇ ತಾರೀಕು ತನಕ ಈ ಕಾರ್ಯಕ್ರಮ ಇರುವಂಥದ್ದು. 3ನೇ ತಾರೀಕು ಬೂತ್ಸಲ್ಲೇ ಮಕ್ಕಳಿಗೆ ಡ್ರಾಪ್ಸ್ ಹಾಕುವಂಥದ್ದು ಮತ್ತು ನಾಳೆಯಿಂದ 4ನೇ ತಾರೀಕು, 5ನೇ ತಾರೀಕು ಮತ್ತು 6ನೇ ತಾರೀಕು ಅಲ್ಲಲ್ಲೇ ಯಾವ್ಯಾವ ಮಕ್ಕಳು ಯಾರಾದರೂ ಮಿಸ್ ಆಗಿದ್ರೆ ಅಂಥ ಮಕ್ಕಳಿಗೆ ಹುಡುಕಿ ಹಾಕುವಂಥ ಕಾರ್ಯಕ್ರಮನ ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ ಎಲ್ಲ ಆರೋಗ್ಯ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಸೊ ಅದರಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ಲರನ್ನೂ ಸಹ ತಮ್ಮಲ್ಲಿ ಕೇಳ್ಕೊಳ್ತೀನಿ. Okay, thank you.
Pulse polio ಮತ್ತು ಈ ಒಂದು ಫಸ್ಟ್ ಮಾಪಪ್. ಸೊ ಇದನ್ನು ಯಾಕೆ ಮತ್ತೆ ಪುನಃ ಅಂತಂದರೆ ಎಲ್ಲ ಮಕ್ಕಳು ಮತ್ತು ಯಾವುದೇ ಕಾಯಿಲೆ ಬಾರದಂತೆ, ಎಸ್ಪೆಷಲಿ ಪೋಲಿಯೋ ಬಾರದಂತೆ ಮತ್ತು ಈ ಪ್ರಕರಣ ಮರುಕಳಿಸದಂತೆ ಇದೊಂದು ಸರ್ಕಾರದಿಂದ ಒಂದು ಜಾಗ್ರತೆ ಕ್ರಮ ವಹಿಸಲಾಗಿದೆ. ದಯಮಾಡಿ 0 ಏಜಿಂದ 5 ವರ್ಷ ಒಳಗಿನ ಎಲ್ಲ ಮಕ್ಕಳು ಈ ಒಂದು ಅವರ ಪೋಷಕರು ಈ ಅವಕಾಶ, ಈ ಒಂದು ಡ್ರಾಪ್ಸ್ದ ಒಂದು ಅನುಕೂಲತೆಯನ್ನು ಪಡ್ಕೊಳ್ಬೇಕಂದು ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಅದೇ ರೀತಿಯಲ್ಲಿ ಮತ್ತು ಈಗಾಗಲೇ ಕಮಲಾ ಮೇಡಮು ಮತ್ತು ಸುಗುಣ ಮೇಡಮ್ ಅವರು ಹೇಳಿದ್ದಾರೆ. ಸೊ ಇದನ್ನು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಮತ್ತು ಯಾರಿಗೆ ಈ ರೀತಿ ಕಾಯಿಲೆ ಬಾರದಂತೆ ಈ ಒಂದು ಕಾರ್ಯಕ್ರಮವನ್ನು, ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ತಾವೆಲ್ಲರೂ ಪೋಷಕರು ವಿಶೇಷವಾಗಿ ಯಶಸ್ವಿ ಮಾಡಿಕೊಡ್ಬೇಕೆಂದು ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.